ನಾನು ಈ ವಿಷಯವನ್ನು ತೆಗೆದುಕೊಂಡು ಬದುಕಬಾರ್ದು, ನಾನು ಸಾಯಲೇಬೇಕು.
ಅತ್ತಿಗೆ, ಅತ್ತಿಗೆ, ಇದೇನಿದು ನಿನ್ನ ಸ್ಥಿತಿ? ಅತ್ತಿಗೆ, ನೀನೇನು ಮಾಡಿಕೊಂಡಿರುವೆ? ಈಗಾಗಲೇ ಏನು ಕಾರಣ ಹೇಳು ಅತ್ತಿಗೆ, ಏನು ಕಾರಣ?
ನೋಡಪ್ಪ, ನೀನು ನನಗೊಂದು ಮಾತು ನಡೆಸಿಕೊಡಬೇಕು.
ಅದೇನೆಂದು ಹೇಳು ಅತ್ತಿಗೆ.
ನೋಡಪ್ಪ, ಈ ಸಮಾಜದಲ್ಲಿ ಯಾವ ಹೆಣ್ಣಿಗೂ ನನ್ನ ಪರಿಸ್ಥಿತಿ ಬಾರ್ದಾಗೆ ನೋಡಿಕೊಂಡು ನೀನು ಹೋಗ್ತೀಯ ಅಂತ ನನಗೆ ಮಾತು ಕೊಡಪ್ಪ.
ಆಯ್ತು ಅತ್ತಿಗೆ, ನಿಮ್ಮ ಇಚ್ಛೆಯಂತೆ ಆಗಲಿ.
ಹಾಗೆ
ಆದರೆ ನೀವು ಈ ರೀತಿ ಮಾತನಾಡುವುದು ಅರ್ಥವಾಗಲಿಲ್ಲ.
ಬದ್ರಿ, ಹಾಗೆ ಈ ಭೂಮಿ ಮೇಲೆ ಹುಟ್ಟಿರುವ ಹೆಣ್ಣು ಮಕ್ಕಳು ಯಾವುದೇ ಹೆಣ್ಣಿಗೆ ಬಲಾತ್ಕಾರವಾಗಲಿ, ಏನಾದ್ರೂ ಕೆಡಿಸಲು ಹೋದರೂ ಕೂಡ ಅವಳ ಕೂಗು ಕೇಳಿಸಿದರೆ ಅಂತ ಹೆಣ್ಣನ್ನು ನೀನು ಕಾಪಾಡಬೇಕು ಬದ್ರಿ, ನೀನು ಕಾಪಾಡಬೇಕು.
ಆಯ್ತು ಅತ್ತಿಗೆ, ನಿಮ್ಮ ಇಚ್ಛೆಯಂತೆ ಆಗಲಿ. ಹಾಗಾದರೆ ಈಗಾಗಲೂ ಕಾರಣ ಹೇಳು ಅತ್ತಿಗೆ.
ಈ ನನ್ನ ಈಗಾಗಲೂ ಕಾರಣ ಇದಕ್ಕೆಲ್ಲ ವಾರ್ತೆ ಕೊಡ ಮೈದುನ, ವಾರ್ತೆ ಕೊಡ. ಅಯ್ಯೋ ಅಮ್ಮ.
ಅತ್ತಿಗೆ, ಅತ್ತಿಗೆ, ಇದರ ಹಿನ್ನೆಲೆ ಸಂಪೂರ್ಣವನ್ನು ಹಾಗೆ ತಿಳಿಸಬೇಕಾಯಿತು. ಸತ್ಯವನ್ನು ತಿಳಿದು ವಿಷಯ ಮಾಡುತ್ತಿರುವ ಆಯ್ತು ವಾರ್ತೆಗೌಡನನ್ನು ಕಸ ಕಸನೆ ಕಡಿದು ಅವರ ಅವಯವಗಳನ್ನು ನಿರ್ಣಯ ಅನ್ಸದಿದ್ದರೆ ನನ್ನ ಹೆಸರು ಭದ್ರನೇ ಅಲ್ಲ.
Your arrest.
ಯಾರನ್ನು ಸರ್ ಅರೆಸ್ಟ್?
ನಿನ್ನನ್ನೇ, ಮತ್ತಾರನ್ನ?
ಯಾವ ಕಾರಣಕ್ಕಾಗಿ ಸರ್?
ಲೇ ಅವಿವೇಕಿ, ಮುಂದೆ ಶವ ಇಟ್ಟುಕೊಂಡು ಮಾತನಾಡ್ತೀಯಲ್ಲ, ಯಾಕೆ ನಿನಗೆ ಬುದ್ಧಿ ಇಲ್ಲವೇ? ನಿನ್ನ ಅರೆಸ್ಟ್ ಮಾಡಲು ಬಂದಿದ್ದೇನೆ.
ಸರ್, ನನ್ನ ಅತ್ತಿಗೆಯನ್ನು ನಾನೇ ಕೊಲೆ ಮಾಡೋದು ಯಾವ ನ್ಯಾಯ ಸರ್?
ಮುಚ್ಚ ಬಾಯ್ ನ್ಯಾಯ, ಮುಚ್ಚ ಬಾಯ್ ನ್ಯಾಯ ನ್ಯಾಯ ಕೇಳಲು ಬಂದಿಲ್ಲ ವಿಜಯ್. ಸುಮ್ಮನೆ ಅರೆಸ್ಟ್ ಆಗಿಯೋ ಅಥವಾ ಪಿ ಎಸ್ I sir ಬರುವೆ ಕಾಯ್ತೀಯಾ?
ಮಾವನ, ಏನು ನಿನ್ನ ಈ ಸ್ಥಿತಿ? ಇದಕ್ಕೆಲ್ಲ ಕಾರಣ ನೀನೇನು? ಸರಿ, ಆಚೆಗೆ ಮೊದಲು ನಾ ಕೇಳಿದ ಪ್ರಶ್ನೆಗೆ ಮೊದಲ ಉತ್ತರ ಕೊಡು. ಆ ನಂತರ ನಿನ್ನ ಅಡಿಯ ನಾನು. ನನ್ನ ನನ್ನ ಕಾನೂನಿನ ಪ್ರಕಾರ ನೀನು ಒಬ್ಬ ಅಪರಾಧಿ.
ಶ್ರೀಧರ, ಇದಕ್ಕೆಲ್ಲ ಕಾರಣ ನಾನಲ್ಲಪ್ಪ ಶ್ರೀಧರ, ನಾನು.
ಬದ್ರಿ, ಏನಪ್ಪಾ ನಿನ್ನ ಪರಿಸ್ಥಿತಿ? ನಮ್ಮ ಮನೆಯಲ್ಲಿ ವ್ಯವಸ್ಥೆ.
ಇದಕ್ಕೆ ಮುಂಚೆ ನೋಡು ನಿನ್ನ ಹೆಂಡತಿಯ ಸ್ಥಿತಿ.
ಅಯ್ಯೋ ಪಾರ್ವತಿ, ಇದೇನು ಪಾರ್ವತಿ, ನಮ್ಮ ಮನೆಯಲ್ಲಿ ವ್ಯವಸ್ಥೆ?
ವಿಜಯ್, ಇವರನ್ನು ಬೇಗನೆ ಎಳೆದುಕೊಂಡು ಬಾ.
Yes sir.
ಅಣ್ಣ, ಅತ್ತಿಗೆ, ಅಣ್ಣ, ನನ್ನ ಮಾತು ನಮ್ಮನ್ನ ನಂಬು. ನನ್ನ ಅತ್ತಿಗೆಯನ್ನು ಕೊಲ್ಲೋಟು ಕಳ್ಸಿಕೊ ನಾನಲ್ಲ, ನಾನಲ್ಲ. ಅತ್ತಿಗೆ, ನೀನಾದರೂ ಹೇಳು, ಎದ್ದು ಹೇಳಮ್ಮ ಅತ್ತಿಗೆಮ್ಮ, ನನಗೆ ಹೇಳು. ಅಣ್ಣ, ಅತ್ತಿಗೆಮ್ಮ, ಈ ನಿನ್ನ ಮೈದುನ ದಿಕ್ಕಿಲ್ಲದ ಪರದೇಶಿ ಆಗಿಬಿಟ್ಟನಮ್ಮ, ದಿಕ್ಕಿಲ್ಲದ ಪರದೇಶಿ ಆಗಿಬಿಟ್ಟನಮ್ಮ. ಅತ್ತಿಗೆಮ್ಮ, ನೀನಾದರೂ ಎದ್ದು ಹೇಳು ಅಣ್ಣ, ಹೇಳು ಅತ್ತಿಗೆಮ್ಮ, ನನಗೆ ಹೇಳು. ಅತ್ತಿಗೆಮ್ಮ, ನನ್ನ ತಾಯಿಗಿಂತ ಮಿಗಿಲಾಗಿರುವ ಅತ್ತಿಗೆ, ನಾನು ಕೊಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ.
ಸರಿಯೋ ಆಚೆ ನೀಚ, ನಿನ್ನ ಕೆಟ್ಟ ಹೊಲಸ ಕೈಯಿಂದ ನನ್ನನ್ನು ಮುಟ್ಟಬೇಡ. ಏಕೆಂದರೆ ನಿನ್ನ ತಾಯಿಯನ್ನು ಕೊಲ್ಲಲು ಮನಸ್ಸಾದರೆ ಹೇಗೆ ಒಪ್ಪಿತಲೇ ಲುಚ್ಚ? ಮೊದಲು ಇಲ್ಲಿಂದ ಹೊರಟ ಹೋಗು.
ಅಣ್ಣ, ಅಣ್ಣ, ಅಣ್ಣ.
ಸರಿ, ಓ ಆಚೆ.
ಕುಣಿಸಲು ಬಲ್ಲೆ ಕುಂತೊಮ್ಮೆ ಮ್ಯಾಗೆ ಕುಲಿಯವರು ನಾವು ನಿಕ್ಕೊಂಡ್ರೆ ಯಾಂಗೆ ತಿಳಿದಂಗೆ ಎಲ್ಲ ನಡೆದೋಗನು ವಿಧಿಯೇ ವಿಧಿಯೇ
ಅಣ್ಣ. ಅಣ್ಣ.
ವಿಧಿಯಾಟ ಕಂಡೋರ್ಯಾರು ಮಾನವ, ಓ, ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತೈತೆ ದೈವ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ.
ಏ ಪಾರ್ವತಿ, ನೀನೇನು ತಪ್ಪು ಮಾಡಿದ್ರು ಅಂತ ಆತ ನಿನಗ ದೇವರ ಶಿಕ್ಷೆಯನ್ನು ಕೊಟ್ಟ. ನಾ ಎಷ್ಟು ಹೇಳಿದ್ರು ಕೇಳಲಿಲ್ಲ ಪಾರ್ವತಿ, ಕೇಳಲಿಲ್ಲ.
ಏನೇನೇ
ಈಗ ಹೇಳಿದ್ದಾನೆ ಪಾರ್ವತಿ, ಆ ನಿನ್ನ ದೇವರು. ಪಾರ್ವತಿ ಹೇಳು, ಪಾರ್ವತಿ ಹೇಳು.
ವಿಧಿಯ ವಿಧಿಯಾಟ ಕಂಡೋರ್ಯಾರು ಮಾನವ, ಓ, ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತೈತೆ ದೈವ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡೋರ್ಯಾರು ಮಾನವ, ಓ, ವಿಧಿಯಾಟ ಕಂಡೋರ್ಯಾರು ಮಾನವ, ಓ, ವಿಧಿಯಾಟ ಕಂಡೋರ್ಯಾರು ಮಾನವ.